ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ. ನಮ್ಮ ಸಂಸ್ಕೃತಿಯೇ ಹಾಗೆ, ಪ್ರತಿಯೊಂದರಲ್ಲಿ ಕೂಡ ದೇವರನ್ನು ಕಾಣುವಂತಹ ಒಂದು ಸಂಸ್ಕಾರ. ಹಾಗೆ ನೀರನ್ನು ಪವಿತ್ರವಾದ್ದು ಅಂತ ನಾವು ಹೇಳ್ತೇವೆ, ಅದೊಂದು ವಿಶ್ವಾಸ.
ಹೆಸರು ಶಾಮು ಜಸ್ ಅಂತ. ಇಲ್ಲಿ ಮೂರು ದಶಕಗಳಿಂದ ಸೇವಾ ಕ್ಲರ್ಕ್ ವಿಭಾಗದಲ್ಲಿ ದುಡಿತಾ ಇದ್ದೇನೆ. ಇವಾಗ ಇಪ್ಪತ್ತೇಳರಿಂದ ಇಲ್ಲಿ ಬ್ರಹ್ಮಕಲಶದ ಆರಂಭ. ಎಲ್ಲ ಭಕ್ತರು ಇಡೀ ವಿಶ್ವದ ಎಲ್ಲ ಕಡೆಯಿಂದ ಬಂದು ಸಹಕರಿಸಬೇಕು. ದೊಡ್ಡ ಕಾರ್ಯಕ್ರಮ ಇದು. ತೊಂಬತ್ತೆರಡರಲ್ಲಿ ನಾನು ಇಲ್ಲಿದ್ದೆ ಸೇವೆ ಇದರಲ್ಲಿ. ಈ ಸರಿ ಸಹ ನಮ್ಮಿಂದ ಆಗುವ ರೀತಿಯಲ್ಲಿ ನಾವೆಲ್ಲರೂ ಹಿಂದೂ ಬಾಂಧವರು ಸಮಸ್ತ ಬಂದು ಸೇರಿ ಸಹಕರಿಸಬೇಕು.
ಎಚ್ ಗೋಪಾಲಕೃಷ್ಣ ಭಟ್ ಅಂತ. ನಾನು ಶ್ರೀ ದೇವಸ್ಥಾನದ ನಿವೃತ್ತ ಮ್ಯಾನೇಜರ್. ನಾನು ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚಿಯಿಂದ ನಮ್ಮ ಜೀರ್ಣೋದ್ಧಾರ ಸಮಿತಿಯಲ್ಲಿ ಗೌರವಾನ್ವಿತವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಶ್ರೀ ದೇವಸ್ಥಾನದ ಜೀರ್ಣೋದ್ಧಾರ ಎರಡು ಸಾವಿರದ ಹತ್ತರಲ್ಲಿ ಕಮಿಟಿ ರಿಜಿಸ್ಟ್ರೇಷನ್ ಆಯಿತು. ಆಮೇಲೆ ಕೆಲಸ ಪ್ರಾರಂಭವಾಗುವ ಸ್ವಲ್ಪ ತಡ ಆಯಿತು. ಎರಡು ಸಾವಿರದ ಹದಿನೆಂಟರಿಂದ ಸರಿಯಾಗಿ ಕೆಲಸ ಪ್ರಾರಂಭ ಆಗಿದೆ. ಒಟ್ಟು ಅಂದಾಜು ವೆಚ್ಚ ಜೀರ್ಣೋದ್ಧಾರ ಕಾಮಗಾರಿಯದ್ದು ಮೂವತ್ತು ಕೋಟಿ. ಈಗ ಸಾಧಾರಣ ಇಪ್ಪತ್ತೆಂಟು ಕೋಟಿಯಷ್ಟು ಖರ್ಚಾಗಿದೆ. ತೊಂಬತ್ತೈದು ಪರ್ಸೆಂಟ್ ಕೆಲಸವು ಕಂಪ್ಲೀಟ್ ಆಗಿದೆ. ಇನ್ನೀಗ ದೇವಸ್ಥಾನದ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರ ತನಕ ಜರಗಲಿದೆ. ಮಾರ್ಚ್ ಮೂವತ್ತಕ್ಕೆ ಪ್ರಧಾನ ಕಲಶ, ಏಪ್ರಿಲ್ ಐದು ಆರು ಶ್ರೀದೇವರಿಗೆ ಮೂಡಪ್ಪ ಸೇವೆ. ಎಲ್ಲ ಭಕ್ತ ಜನರ ತುಂಬು ಹೃದಯದ ಸಹಕಾರವನ್ನು ಶ್ರೀ ದೇವಸ್ಥಾನದ ಪರವಾಗಿ ನಾವು ಅಪೇಕ್ಷಿಸ್ತೇವೆ.
ನಾನು ಶೋಭಾ ಗಟ್ಟಿ ಅಂತ ಹೇಳಿ, ನಾನು ಮಧೂರು ಸ್ವದೇಶಿಯೇ. ಎಲ್ಲರಿಗೂ ತಿಳಿದಿರುವ ಹಾಗೆ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ನಡೆಯುವ ಅಷ್ಟಬಂಧ ಬ್ರಹ್ಮಕಲಶದ ಕಾರ್ಯವು ಬಹಳ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ನಾನು ಮಹಿಳಾ ಕಮಿಟಿಯ ಸಂಚಾಲಕಿ. ಆಗ ಈಗ ದಿನಪ್ರತಿ ಎಲ್ಲ ಕಡೆಯಿಂದ ಈ ಕರ ಸೇವೆಗೆ ಬೇಕಾಗಿ ಮಹಿಳೆಯರಾಗಲಿ, ಅದೇ ರೀತಿ ಗಂಡಸರಾಗಲಿ ಎಲ್ಲರೂ ರಾತ್ರಿ ಹಗಲು ಅಂತ ಬಂದು ಇಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಪ್ರವೃತ್ತಿಯನ್ನು ಮಾಡ್ತಾ ಇದ್ದಾರೆ.
ದೇವಸ್ಥಾನದ ಪ್ರತಿಯೊಂದು ಕಲ್ಲಿನಲ್ಲಿ, ಕಂಬದಲ್ಲಿ ಕೂಡ ಕೆತ್ತನೆಯನ್ನ ಕಾಣ್ಬೋದು ನೋಡಿ.
ಆ ಊರಿನ ನಮ್ಮ ಭಕ್ತರು ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್- ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಕೊಟ್ಟು ಕೈ ಜೋಡಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಸೂಕ್ಷ್ಮ ಕೆತ್ತನೆಗಳನ್ನು ಮಾಡಿದಂಥ ಶಿಲ್ಪಿಗಳಿಗೆ ದೊಡ್ಡ ನಮಸ್ಕಾರ.
ನಾನು ಮುರಳಿಗಟ್ಟಿ. ನಾನು ಇದು ನಮ್ಮ ಕ್ಷೇತ್ರ ದೇವಸ್ಥಾನದ ನವೀಕರಣ ಸಮಿತಿಯ ನಲವತ್ತು ಜನರ ಸಮಿತಿಯಲ್ಲಿ ನಾನು ಒಂದು ಜಾಯಿಂಟ್ ಸೆಕ್ರೆಟರಿ ಆಗಿದ್ದೇನೆ. ಈ ಈ ನವೀಕರಣ ಕೆಲಸ ಸ್ಟಾರ್ಟ್ ಆಗಿ ಒಂದು ಹತ್ತು ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕು ವರ್ಷದಲ್ಲಿ ಈಗ ಪ್ರಧಾನ ಪ್ರಧಾನವಾಗಿ ಆ ಗರ್ಭಗುಡಿ ಅದರ ಕೆಲಸ, ಅದಕ್ಕೆ ಒಂದು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಎಲ್ಲ ಅಲ್ಲಿಗೆ. ಮತ್ತು ಬಾಕಿ ಒಂದು ಅದು ಮಹಾದ್ವಾರದ್ದು ಸದಸ್ಯ ಶೆಟ್ಟಿ ಅಂತ ಅವರು ಒಂದು ಸ್ಪಾನ್ಸರ್. ಅವರು ಮತ್ತು ಎರಡು ಮೂರು ನಾಲ್ಕು ಜನ ಕೆ ಕೆ ಶೆಟ್ರು, ಸದಸ್ಯ ಶೆಟ್ರು ಅಂತ ದೊಡ್ಡ ದೊಡ್ಡ ದಾನಿಗಳಿಂದ ಕೆಲವು ಕೆಲಸ ಎಲ್ಲ ನಡೆದಿದೆ. ಮತ್ತು ಇದು ಭೋಜನ ಶಾಲೆ. ಭೋಜನ ಶಾಲೆ ಇದು ನಮ್ಮ ದೇವಸ್ಥಾನದ ಮಲಬಾರ್ ದೇವಸ್ಥಾನ ಬೋರ್ಡ್ನ ಅಧೀನದಲ್ಲಿರುವ ಕಾರಣ ನಮ್ಮ ದೇವಸ್ಥಾನದ ಫಂಡು ಇದಕ್ಕೆ ಎರಡು ಕೋಟಿ ರೂಪಾಯಿ ನಮ್ಮ ದೇವಸ್ಥಾನದ ಫಂಡನ್ನು ಇವರು ಪಾಸ್ ಮಾಡಿದ್ದಾರೆ ಆ ಈ ಭೋಜನ ಶಾಲೆಗೆ ಬೇಕಾಗಿ. ಆದ ಕಾರಣ ಈ ಭೋಜನ ಶಾಲೆಯನ್ನು ನಾವು ದೇವಸ್ಥಾನದ ನಮ್ಮ ದೇವಸ್ಥಾನದ ಫಂಡಿನಿಂದಲೇ ನಾವು ಇದು ಮಾಡಿದಂಥ ಈ ಭೋಜನ ಶಾಲೆ. ಮತ್ತು ಬಾಕಿ ಎಲ್ಲ ದಾನಿಗಳಿಂದ ಸಹಕಾರ ಸಿಕ್ಕಿದೆ, ಎಲ್ಲ ಕಡೆಯಿಂದ ಕೂಡ ಸಹಕಾರ ಸಿಕ್ಕಿದೆ.
ಈ ಮಧೂರು ಪ್ರದೇಶ ಒಂದು ಕೃಷಿ ಸ್ಥಳ. ದೂರದಲ್ಲಿರುವಂತಹ ತೆಂಗುಗಳು, ಅದೇ ರೀತಿ ಗದ್ದೆ, ಇವೆಲ್ಲವನ್ನು ನೀವು ಈಗ ಕಾಣ್ತಾ ಇದ್ದೀರಿ. ದೇವಸ್ಥಾನದ ಸುಂದರ ದೃಶ್ಯವನ್ನು ಚಿತ್ರೀಕರಣ ಮಾಡಿದ್ದಾರೆ ಮುಳ್ಳೇರಿಯಾ ವ್ಲಾಗ್ಸ್ನ ವಿಡಿಯೋಗ್ರಾಫರ್ ಅಶ್ವಿನ್ ಭಟ್ ಪಾವೂರು ಅವರು. ಈ ಚಿತ್ರೀಕರಣಕ್ಕೆ ಸಹಾಯ ಮಾಡಿದಂಥ ಎಲ್ಲರಿಗೂ ಕೂಡ mulleriavlogs ಪರವಾಗಿ ಧನ್ಯವಾದಗಳು.
ಬ್ರಹ್ಮಕಲಶ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳನೇ ತಾರೀಕು ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯು ನಡೆಯಲಿದೆ. ಆ ವಿಜೃಂಭಣೆ ಕಾರ್ಯಕ್ಕೆ ಎಲ್ಲ ಊರಿನ ಮತ್ತು ಪರ ಊರಿನ ಸಹಕಾರವನ್ನು ಕೋರ್ತೇವೆ ಅಂತ ಹೇಳಿ. ಭೋಜನ ಶಾಲೆ ಮೊದಲನೇ ಇದರಲ್ಲಿ ಇಲ್ಲಿ ಅಷ್ಟು ವ್ಯವಸ್ಥೆ ಇರಲಿಲ್ಲ, ಸಣ್ಣದೊಂದು ನೂರು ಇನ್ನೂರು ಜನಕ್ಕೆ ಕೂತ್ಕೊಳ್ಳುವಂಥ ಏರ್ಪಾಡಿತ್ತು. ಈಗ ಕೆಳಗಿನ ಭೋಜನ ಶಾಲೆಯಲ್ಲಿ ಒಂದು ಸಾವಿರ ಜನರ ಕೂತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ. ಅದರಲ್ಲಿ ಹಾಗೆ ವಿ I P ಮತ್ತು ಇದಾಗಿ ಜನರಲ್ ಆಗಿ ಬೇರೆ ಬೇರೆ ಇದು ಮಾಡ್ತೇವೆ. ಅದು ಇನ್ನು ಕ್ರಮೇಣ ಇದಾದರೆ ಮೇಲೆ ಈ ಹಾಲನ್ನು ಕೂಡ ಊಟಕ್ಕೆ ಉಪಯೋಗವಂತ ವ್ಯವಸ್ಥೆಯಲ್ಲಿ ಇದೆ. ಮತ್ತು ಇದರಲ್ಲಿ ಅರ್ಧ ಭಾಗ ಒಂದು ವಿ ಐ ಪಿ ಬಂದರೆ ಇಲ್ಲಿ ಒಂದು ಕೊಠಡಿ ಹಾಗೆ ಕೂತ್ಕೊಳ್ಳಿಕ್ಕೆ ಬೇಕಾಗಿ, ಕೂತ್ಕೊಳ್ಳಿಕ್ಕೆ ನಿಲ್ಲಲಿಕ್ಕೆ ಬೇಕಾಗಿ ಇಲ್ಲಿ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ರೂಮ್ಸು ಇರ್ತದೆ.
ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಬಾಬ್ತು, ಸಿದ್ಧತೆ, ಕಾಮಗಾರಿಗಳು ಮುಂತಾದವುಗಳನ್ನು ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಹಲವಾರು ಮಂದಿ ನಮ್ಮ ಜೊತೆಯಲ್ಲಿ ಸಹಕರಿಸಿದ್ದಾರೆ. ಮಾತ್ರ ಅಲ್ಲ, ನಮಗೆ ಸಂದರ್ಶನವನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ mulleriavlogsನ ಪರವಾಗಿ ಧನ್ಯವಾದಗಳು.